ಏರೋ ಇಂಡಿಯಾ 2025ರಲ್ಲಿ ಸಾಕಷ್ಟು ದೇಶ ವಿದೇಶಗಳ ಏರ್ಕ್ರಾಫ್ಟ್ಗಳನ್ನು ಪ್ರದರ್ಶನ ಮಾಡಿರುವಂಥದ್ದು. ಅದರಲ್ಲಿ ನಮ್ಮ ಹೆಮ್ಮೆಯ ತೇಜಸ್ಸನ್ನು ಕೂಡ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ಆಲ್ರೆಡಿ ಹಾರಾಟಕ್ಕೆ ಸಿದ್ಧವಾಗಿರುವಂತಹ ತೇಜಸ್ ಇದಾಗಿರುವಂಥದ್ದು. ಈ ತೇಜಸ್ ಏರ್ಕ್ರಾಫ್ಟನ್ನು ವಿಶೇಷವಾಗಿ ಮಾರ್ಕ್ 1A aircraft ಅಂತಲೂ ಕೂಡ ಕರೀತಾರೆ. ಸೊ ಇದನ್ನು ವಿಶೇಷವಾಗಿ ಎಐ ಟೆಕ್ನಾಲಜಿ, ಸಾಕಷ್ಟು ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಕೊಂಡು ರೆಡಿ ಮಾಡಿರುವಂಥದ್ದು. ಇದರ ಕೆಪಾಸಿಟಿ ಫೀಚರ್ಸನ್ನು ನಾವು ನೋಡ್ತಾ ಹೋದರೆ, ಸೊ ಇದರ ಲೆಂತ್ ಏನಿದೆ, ಇದರ ಲೆಂತ್ 13.20 ಮೀಟರ್ ಉದ್ದ ಇರುವಂಥದ್ದು. ಅದರ ಜೊತೆಗೆ ಹೈಟ್ ಏನಿದೆ, ಇದರ ಉದ್ದ 4.40 ಮೀಟರ್ ಇರುವಂಥದ್ದು. ಸೊ ಸಾಕಷ್ಟು ವಿಂಗ್ ಸ್ಪ್ಯಾನ್ ಏನಿದೆ ಅದು 8.20 ಮೀಟರ್ ಇರುವಂಥದ್ದು. ಅದರ ಜೊತೆಗೆ ಇದರ ಕೆಪಾಸಿಟಿ ಏನಿದೆ, ಮ್ಯಾಕ್ಸಿಮಮ್ ಟೇಕ್ ಆಫ್ ವೆಯ್ಟ್ ಏನಿರುತ್ತೆ, ಇದು 13,500 ಕೆಜಿಯನ್ನು ಹೊತ್ತು ಇದು ಸಾಗುವಂತಹ ಕೆಪಾಸಿಟಿಯನ್ನು ಹೊಂದಿದೆ. ಅದರ ಜೊತೆಗೆ ಇದು ಫ್ಯೂಯಲ್ ಕೆಪಾಸಿಟಿ ಏನಿರುತ್ತೆ, ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಈ ರೌಂಡಾಗಿ, ಸೊ ಇದು ಫ್ಯೂಯಲ್ ಅನ್ನು ಹೊತ್ತು ಸಾಗುವಂತಹದ್ದಾಗಿರುತ್ತೆ. ಸೊ ಈ ಫ್ಯೂಯಲ್ ಕೆಪಾಸಿಟಿ ಏನಿರುತ್ತೆ, ಎರಡು ಫ್ಯೂಯಲ್ ಹಾಕಬಹುದು ಇದಕ್ಕೆ. ಸೊ ಫ್ಯೂಯಲ್ ಟ್ಯಾಂಕ್ಗಳನ್ನು ಹಾಕಬಹುದು. ಇದರ ಕೆಪಾಸಿಟಿ 4500 ಕೆಜಿ ಇರುವಂಥದ್ದು. ಸೊ ವಿಶೇಷವಾಗಿ ಈ ಏರ್ಕ್ರಾಫ್ಟನ್ನು ಕೇವಲ ಯುದ್ಧ ವಿಮಾನವಾಗಿ ಮಾತ್ರ ಅಲ್ಲದೆ ಫ್ಲೈಯಿಂಗ್ ಆಗಿ ಏನು ನಮಗೆ ಏರ್ ಶೋವನ್ನು ತೋರಿಸ್ತಾರೆ, ಸೊ ಈ ರೀತಿಯಾಗಿ ಫ್ಲೈಯಿಂಗ್ ಆಗಿ ಕೂಡ ಈ ತೇಜಸ್ಸನ್ನು ಉಪಯೋಗ ಮಾಡುವಂತಹ ರೀತಿಯಲ್ಲಿ ತಯಾರಿಯನ್ನ ಮಾಡಿರುವಂಥದ್ದು. ಅದರ ಜೊತೆಗೆ ಯುದ್ಧವನ್ನ ಮಾಡುವಂಥ ಸಂದರ್ಭದಲ್ಲಿ ಚೈನಾ ಮೇಲಿರಬಹುದು, ಪಾಕಿಸ್ತಾನದ ಮೇಲಿರಬಹುದು, ಬೇರೆ ಯಾವುದೇ ದೇಶದಲ್ಲಿ ಯುದ್ಧ ಮಾಡುವಂಥ ಸಂದರ್ಭದಲ್ಲೂ ಕೂಡ ಇದು ಬಹುಮುಖ್ಯ ಪಾತ್ರವನ್ನ ವಹಿಸುತ್ತೆ. ಸೊ ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಡಿಡಕ್ಟ್ ಮಾಡುವಂತಹ ಮಷೀನನ್ನು ಕೂಡ ಅಳವಡಿಕೆ ಮಾಡಿರುವಂಥದ್ದು. ಇದು 12 ಕಡೆ ಡಿಡಕ್ಟ್ ಅನ್ನ ಮಾಡುತ್ತೆ. ಅಂದ್ರೆ ಬೇರೆ ಬೇರೆ ಕ್ಯಾಂಪ್ಗಳು ದೂರ ದೂರ ಇರುತ್ತವೆ ಆ ಕ್ಯಾಂಪ್ಗಳು. ಸೊ ಅಂಥವನ್ನ ಕಣ್ಣಿನಿಂದ ಅವರು ಡಿಡಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅಂತ ಸಂದರ್ಭದಲ್ಲಿ ಇದು ಡಿಡಕ್ಟ್ ಮಾಡೋದಕ್ಕೂ ಕೂಡ ಇದರಲ್ಲಿ ಮಷೀನನ್ನು ಅಳವಡಿಕೆ ಮಾಡಿರುವಂಥದ್ದು. 12 ಕಡೆ ಡಿಡಕ್ಟ್ ಅನ್ನ ಮಾಡುತ್ತೆ. ಅದರ ಜೊತೆಗೆ ಒಮ್ಮೆಲೆ 4 ಕ್ಯಾಂಪ್ಗಳ ಮೇಲೆ ದಾಳಿಯನ್ನ ಮಾಡುವಂತಹ ಕೆಪಾಸಿಟಿಯನ್ನ ಕೂಡ ಈ ತೇಜಸ್ ಮಷೀನ್ ಹೊಂದಿರುವಂಥದ್ದು. ಸೊ ಮಿಸೈಲ್ಸ್ಗಳನ್ನ ಕೂಡ ಹಾಕಬಹುದು. ಸೊ ಇದರಲ್ಲಿ ಒಮ್ಮೆಲೆ ಸಾಕಷ್ಟು ಮಿಸೈಲ್ಸ್ಗಳನ್ನ ಹಾಕುವಂತಹ ಒಂದು ಕೆಪಾಸಿಟಿಯನ್ನ ಕೂಡ ಈ ತೇಜಸ್ ಹೊಂದಿದೆ. ಸದ್ಯಕ್ಕೆ ಈ ತೇಜಸ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಾವು ತಿಳ್ಕೊಳ್ಬೇಕು ಅಂದ್ರೆ ಡಿಫೆನ್ಸ್ ಅವರ ಬಳಿನೇ ನಾವು ತಿಳ್ಕೊಬೇಕಾಗತ್ತೆ. ಸೊ ಅವರೇ ನಮ್ಮ ಜೊತೆ ಇದ್ದಾರೆ, ನಾನು ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ತೇಜಸ್ ಮಾರ್ಕ್ 1A, so ವಿಶೇಷತೆಗಳು ಏನು ಸರ್ ಇದರಲ್ಲಿ?
ವಿಶೇಷತಾಗಿ ಇಲ್ಲಿ ಇಂಪ್ರೂವ್ಡ್ ರಡಾರ್ ಇದೆ, ಇಂಪ್ರೂವ್ಡ್ EW suit ಇದೆ,
ಓಕೆ ಓಕೆ
ಸ್ಮಾರ್ಟ್ ಕಾಕ್ಪಿಟ್ ಇದೆ. ಆಮೇಲೆ ವೆಪನ್ ಕೇಪಬಿಲಿಟಿ ಇಂಪ್ರೂವ್ ಆಗಿದೆ compare to last version.
ಹಾಂ Okay
And it is fly by wire aircraft.
Okay.
Capability take off payload capacity 3.10 ಇದೆ, 3.5 ಟನ್ ಇದೆ.
ಓಕೆ ಓಕೆ.
ಇದು ಮಿಸೈಲ್, ಬಾಂಬ್, ಡ್ರೋಪ್ thanks ಎಲ್ಲ ಇನ್ಸ್ಟಾಲ್ ಮಾಡೋಕ್ಕೆ ಹೋಗುತ್ತೆ ಈ ಥರ.
ಸೊ ಈಗ ಆಲ್ರೆಡಿ ಇದರ ಟ್ರಯಲ್ ನಡೆದಿದೆಯಾ ಸರ್ ಎಲ್ಲಾದರೂ?
ಟ್ರಯಲ್ ನಡೀತಾ ಇದೆಯಾ ಟ್ರಯಲ್.
ಹಾಂ, ಓಕೆ. ಹಾಂ,
ಇದು 4 ಪ್ರೊಡಕ್ಷನ್ ಏರ್ಕ್ರಾಫ್ಟ್ ರೆಡಿ ಇದೆ.
ಓಕೆ. ಸೊ ಬೇರೆ ದೇಶಗಳಿಗೆ ಕೂಡ ಇಂಟ್ರೆಸ್ಟ್ ಇದೆಯಾ ಈ ತೇಜಸ್ಸನ್ನು ಕೊಂಡ್ಕೊಳ್ಳೋದಕ್ಕೆ? ಯಾರಾದರೂ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರಾ?
ತೋರಿಸ್ತಾ ಇದ್ದಾರೆ, ಫ್ರೆಂಡ್ಲಿ ಕಂಟ್ರಿ ತೋರಿಸ್ತಾ ಇದ್ದಾರೆ ಇಂಟ್ರೆಸ್ಟ್.
ಓಕೆ ಓಕೆ. ಸರ್, ಹಳೆ ತೇಜಸ್ಗೆ ನಾವು ಕಂಪೇರ್ ಮಾಡಿದರೆ ಈ ತೇಜಸ್ ಎಷ್ಟು ವಿಭಿನ್ನವಾಗಿದೆ ಅಂತ, ಏನು ಅಪ್ಗ್ರೇಡ್ ಆಗಿದೆ?
ವಿಭಿನ್ನ ಇದು ರಡಾರ್ ಟಾರ್ಗೆಟ್ ಐಡೆಂಟಿಫಿಕೇಷನ್ ಮಾಡೋಕ್ಕೆ, ಆಮೇಲೆ EW ಶೂಟ್ಗೆ ಇಂಪ್ರೂವ್ ಆಗಿದೆ.
ಹಾಂ, ಓಕೆ
ಇದು 4.5 ಜನರೇಷನ್ ಕೆಪಬಿಲಿಟಿ ಏರ್ಕ್ರಾಫ್ಟ್ ಇದೆ.
ಓಕೆ. ಸೊ ವಿಶೇಷವಾಗಿ ತಯಾರಿ ಮಾಡಿರುವಂಥದ್ದು ನಮ್ಮ ಆತ್ಮನಿರ್ಭರ್ ಅಡಿಯಲ್ಲಿ ತಯಾರಿ ಮಾಡಿರುವಂಥದ್ದು ಹೇಗೆ?
ಯಾ, ಇದು totally made in India aircraft.
Okay
ಇದು ಆತ್ಮನಿರ್ಭರ್ ಭಾರತ್ ಪ್ರೋಗ್ರಾಮ್ ಒಳಗಡೆ ಮಾಡಿದ್ದಾರೆ ಇದು.
ಓಕೆ. ನೋಡಿದ್ರಲ್ಲ, ಈ ತೇಜಸ್ ವಿಮಾನವನ್ನು ಆತ್ಮನಿರ್ಭರ್ ಅಡಿಯಲ್ಲಿ ಮಾಡಿರುವಂತಹ ಯುದ್ಧ ವಿಮಾನ ಇದಾಗಿರುವಂಥದ್ದು. ಅದರ ಜೊತೆಗೆ ಏನು ಪೈಲಟ್ ಇರ್ತಾರೆ, ಪೈಲಟ್ ಕೂಡ ನಾರ್ಮಲ್ ಆಗಿ ಇಷ್ಟು ದಿನ ಮ್ಯಾನ್ಯುವಲ್ ಆಗಿ ಮಾಡಬೇಕಾಗಿತ್ತು. ಆದರೆ ಈ ಏರ್ಕ್ರಾಫ್ಟಲ್ಲಿ ಅವರು ಎಲ್ಲವೂ ಕೂಡ ಕಂಪ್ಯೂಟರ್ನಿಂದಲೇ ಅವರು ಆಪ್ರೇಟನ್ನು ಮಾಡುವಂತಹದ್ದನ್ನು ಕೂಡ ಇದರಲ್ಲಿ ಇನ್ಸ್ಟಾಲನ್ನು ಮಾಡಿರುವಂಥದ್ದು. ಇನ್ನು ವಿಶೇಷವಾಗಿ ಈ ವಿಮಾನ ಹಾರಾಟ ಮಾಡುವಂಥ ಸಂದರ್ಭದಲ್ಲೂ ಕೂಡ ವಿಭಿನ್ನವಾದಂತಹ ಫೀಲಿಂಗನ್ನು ಕೊಡುತ್ತೆ. ನಮ್ಮ ದೇಶದಲ್ಲೇ ತಯಾರಿಯಾಗಿರುವಂತಹ ತೇಜಸ್ ಅನ್ನುವಂತಹ ಹೆಮ್ಮೆ ಕೂಡ ನಮ್ಮೆಲ್ಲರಲ್ಲೂ ಕೂಡ ಕಾಣುತ್ತೆ. ಕ್ಯಾಮ್ರಾ ಪರ್ಸನ್ ಮುನಿಯಪ್ಪ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.